ಹೆಂತ ಟೈಮ ಬಂತು ನೋಡಿರಿ ಈ ಕಲಿಯುಗಕ, ಹೆಂತ ಟೈಮ ಬಂತು ನೋಡಿರಿ. ಮೊಬೈಲ ಎಂಬ ಮಾಯಾಜಾಲ ಸಿಕ್ಕಿಸಿಕೊಂಡೈತಿ ಜನರನ್ನೆಲ್ಲ. ಮೊಬೈಲ ಎಂಬ ಮಾಯಾಜಾಲ ಸಿಕ್ಕಿಸಿಕೊಂಡೈತಿ ಜನರನ್ನೆಲ್ಲ. 24 ತಾಸು ಮೊಬೈಲದಾಗ, 24 ತಾಸು ಮೊಬೈಲದಾಗ ಮುಳುಗಿರುತ್ತಾರಲ್ಲ ಇವರು ಎಲ್ಲ. ಹೆಂತ ಟೈಮು ಬಂತು ನೋಡಿರಿ ಈ ಕಲಿಯುಗಕ, ಹೆಂತ ಟೈಮು ಬಂತು ನೋಡಿರಿ. ಪತ್ರ ಎನ್ನುವುದು ಕಣ್ಮರೆಯಾಯಿತು, ಗಡಿಯಾರ ಎನ್ನುವುದು ನಾಪತ್ತೆಯಾಯಿತು. ಪತ್ರ ಎನ್ನುವುದು ಕಣ್ಮರೆಯಾಯಿತು, ಗಡಿಯಾರ ಎನ್ನುವುದು ನಾಪತ್ತೆಯಾಯಿತು. ಎಲ್ಲವೂ ಬಂದು ಮೊಬೈಲ ಹೊಕ್ಕು, ಎಲ್ಲವೂ ಬಂದು ಮೊಬೈಲ ಹೊಕ್ಕು, ನಿಜ ಸಂತೋಷ ಕಾಣೆಯಾಯಿತು. ಹೆಂತ ಟೈಮ ಬಂತು ನೋಡಿರಿ ಈ ಕಲಿಯುಗಕ, ಹೆಂತ ಟೈಮು ಬಂತು ನೋಡಿರಿ. ಆಕಾಶವಾಣಿಯು ಮೂಕನಾಯಿತು, ಚಿತ್ರಮಂದಿರ ಚಿರನಿದ್ರೆಗೆ ಸಾಗಿತು. ಆಕಾಶವಾಣಿಯು ಮೂಕನಾಯಿತು, ಚಿತ್ರಮಂದಿರ ಚಿರನಿದ್ರೆಗೆ ಸಾಗಿತು. ಕ್ಯಾಮರಾ ಅನ್ನೋದು ಕಣ್ಣು ಮುಚ್ಚಿತು, ಕ್ಯಾಮರಾ ಅನ್ನೋದು ಕಣ್ಣು ಮುಚ್ಚಿತು. ಇನ್ನು ಏನು ಕಾದಿದೆ ಶಿವನಿಗೆ ಗೊತ್ತು. ಹೆಂತ ಟೈಮ್ ಬಂತು ನೋಡಿರಿ ಈ ಕಲಿಯುಗಕ, ಹೆಂತ ಟೈಮ್ ಬಂತು ನೋಡಿರಿ. ದೂರಿನವರ ಜೊತೆ ಮಾತು ಬೆಳೆಸಿತು, ಪಕ್ಕಕ್ಕೆ ಕುಂತವರನ್ನು ಮರೆಸಿ ಬಿಟ್ಟಿತು. ದೂರಿನವರ ಜೊತೆ ಮಾತು ಬೆಳೆಸಿತು, ಪಕ್ಕಕ್ಕೆ ಕುಂತವರನ್ನು ಮರೆಸಿ ಬಿಟ್ಟಿತು. ಜೀವನದಲ್ಲಿ ಮೊಬೈಲ್ ಹೊಕ್ಕು, ಜೀವನದಲ್ಲಿ ಮೊಬೈಲ್ ಹೊಕ್ಕು, ನಿಜ ಸ್ನೇಹ ಸಂಬಂಧ ಮರೆಯಾಗಿ ಬಿಟ್ಟಿತು. ಹೆಂತ ಟೈಮ ಬಂತು ನೋಡಿರಿ ಈ ಕಲಿಯುಗಕ, ಹೆಂತ ಟೈಮ ಬಂತು ನೋಡಿರಿ. ಗುಬ್ಬಚ್ಚಿಗಳು ಕಣ್ಣಿಗೆ ಕಾಣದಂತಾಯಿತು, ಪ್ರಾಣಿ ಪಕ್ಷಿಗಳ ಆಯಸ್ಸು ಕಡಿಮೆಯಾಯಿತು. ಗುಬ್ಬಚ್ಚಿಗಳು ಕಣ್ಣಿಗೆ ಕಾಣದಂತಾಯಿತು, ಪ್ರಾಣಿ ಪಕ್ಷಿಗಳ ಆಯಸ್ಸು ಕಡಿಮೆಯಾಯಿತು. ಪ್ರಾಣಿ ಪಕ್ಷಿಗಳ ಕಳಕೊಂಡ ಮೇಲೆ, ಪ್ರಾಣಿ ಪಕ್ಷಿಗಳ ಕಳಕೊಂಡ ಮೇಲೆ ಮನುಷ್ಯನ ಜೀವನ ಬರಿಬಾದಾಯಿತು. ಹೆಂತ ಟೈಮ ಬಂತು ನೋಡಿರಿ ಈ ಕಲಿಯುಗಕ, ಹೆಂತ ಟೈಮ ಬಂತು ನೋಡಿರಿ.
ರೀಲ್ಸ್ ಅನ್ನೋ ಹುಚ್ಚು ಹಿಡೀತು, ಕುಂತಲ್ಲಿ ನಿಂತಲ್ಲಿ ರೀಲ್ಸ್ ಮಾಡುದ ನಡೀತು. ರೀಲ್ಸ್ ಅನ್ನೋ ಹುಚ್ಚು ಹಿಡೀತು, ಕುಂತಲ್ಲಿ ನಿಂತಲ್ಲಿ ರೀಲ್ಸ್ ಮಾಡುದ ನಡೀತು. ರೀಲ್ಸ್ ಹುಚ್ಚಿನಲ್ಲಿ ಇವರದ್ದೆಲ್ಲ, ರೀಲ್ಸ್ ಹುಚ್ಚಿನಲ್ಲಿ ಇವರದ್ದೆಲ್ಲ, ನಾಚಿಕೆ ಸ್ವಾಭಿಮಾನ ಪಕ್ಕಕ್ಕೆ ಸರಿತು. ಎಂತ ಟೈಮ ಬಂತು ನೋಡಿರಿ ಈ ಕಲಿಯುಗಕ, ಎಂತ ಟೈಮ ಬಂತು ನೋಡಿರಿ. ಮಕ್ಕಳ ಕೈಯಲ್ಲಿ ಮೊಬೈಲ ಸಿಕ್ಕೈತಿ, ಇಲ್ಲ ಸಲ್ಲದನ್ನೆಲ್ಲ ನೋಡುದು ನಡೆದೈತಿ. ಮಕ್ಕಳ ಕೈಯಲ್ಲಿ ಮೊಬೈಲ ಸಿಕ್ಕೈತಿ, ಇಲ್ಲ ಸಲ್ಲದನ್ನೆಲ್ಲ ನೋಡುವುದು ನಡೆದೈತಿ. ಮೊಬೈಲಿನ ಗೀಳಿನಲ್ಲಿ, ಮೊಬೈಲಿನ ಗೀಳಿನಲ್ಲಿ ಮಕ್ಕಳ ಜೀವನ ಹಾಳಾಗೇತಿ. ಎಂತ ಟೈಮ ಬಂತು ನೋಡಿರಿ ಈ ಕಲಿಯುಗಕ, ಎಂತ ಟೈಮು ಬಂತು ನೋಡಿರಿ. ಜಗತ್ತು ಅನ್ನೋದು ಚಿಕ್ಕದಾಯಿತು, ಎಲ್ಲ ವಿಷಯ ಬೆರಳ ತುದಿಯಲ್ಲಿ ಸಿಕ್ಕಿತು. ಜಗತ್ತು ಅನ್ನೋದು ಚಿಕ್ಕದಾಯಿತು, ಎಲ್ಲ ವಿಷಯ ಬೆರಳ ತುದಿಯಲ್ಲಿ ಸಿಕ್ಕಿತು. ಆರೋಗ್ಯ ಅನ್ನೋದು ಹದಗೆಟ್ಟು ಹೋಯಿತು, ಆರೋಗ್ಯ ಅನ್ನೋದು ಹದಗೆಟ್ಟು ಹೋಯಿತು. ಆಸ್ಪತ್ರೆಗಾಗಿ ತಿರುಗುದು ನಡೀತು. ಎಂತ ಟೈಮ್ ಬಂತು ನೋಡಿರಿ ಈ ಕಲಿಯುಗಕ, ಎಂತ ಟೈಮ್ ಬಂತು ನೋಡಿರಿ. ಆಗಿನ ಕಾಲಕ್ಕೆ ಬದಲಾವಣೆಗೆ ದೇವರ ಅವತಾರ ಬೇಕಾಗಿತ್ತು. ಆಗಿನ ಕಾಲಕ್ಕೆ ಬದಲಾವಣೆಗೆ ದೇವರ ಅವತಾರ ಬೇಕಾಗಿತ್ತು. ಮೊಬೈಲ್ ಅನ್ನೋದು ಹುಟ್ಟಿದ ಮೇಲೆ, ಮೊಬೈಲ್ ಅನ್ನೋದು ಹುಟ್ಟಿದ ಮೇಲೆ ಎಲ್ಲ ಬದಲಾವಣೆ ಅದುವೇ ತತ್ತು. ಎಂತ ಟೈಮ ಬಂತು ನೋಡಿರಿ ಈ ಕಲಿಯುಗಕ, ಎಂತ ಟೈಮ ಬಂತು ನೋಡಿರಿ. ತಪ್ಪು ಅನ್ನೋದು ಮೊಬೈಲದಲ್ಲ, ಅದನ್ನು ಬಳಸುವ ನಮ್ಮದೇ ಎಲ್ಲ. ತಪ್ಪು ಅನ್ನೋದು ಮೊಬೈಲದಲ್ಲ, ಅದನ್ನು ಬಳಸುವ ನಮ್ಮದೇ ಎಲ್ಲ. ಹಿತಮಿತವಾಗಿದ್ದರೆ ಜೀವನವೆಲ್ಲ, ಹಿತಮಿತವಾಗಿದ್ದರೆ ಜೀವನವೆಲ್ಲ ನಂದ ಗೋಕುಲ ಆಗುವುದಲ್ಲ. ಎಂತ ಟೈಮ ಬಂತು ನೋಡಿರಿ ಈ ಕಲಿಯುಗಕ, ಎಂತ ಟೈಮ ಬಂತು ನೋಡಿರಿ, ಎಂತ ಟೈಮ ಬಂತು ನೋಡಿರಿ, ಎಂತ ಟೈಮ ಬಂತು ನೋಡಿರಿ.
ಸಾಹಿತ್ಯ ಪ್ರಶಾಂತ್ ಸನದಿ.